ಕಥೆ: ಉಸಿರಾಟವೂ ಕೃತಕವಾದಾಗ. ಬರೆದವರು : ಶಮಾ ಕೊಪ್ಪ. ಇರುವ ಜಾಗದಲ್ಲಿ ಸ್ಕೆಚ್ ಪೆನ್, ಪೆನ್ಸಿಲ್, ಚಾರ್ಟ್ ಎಲ್ಲವೂ. ಒಂದಷ್ಟು ದಿನದಿಂದ ಶ್ರೀದೇವಿ ಕೇಳುತ್ತಿದ್ದ ಅವಳ ಸಬ್ಜೆಕ್ಟ್ಗೆ ಸಂಬಂಧವೇ ಪಡದ ಪ್ರಶ್ನೆಗಳ ಗೋಜಿಲ್ಲ. Something looks fishy. ತನ್ನ ರೂಮು ಹಾಗಿರಲಿ, ಕಾಲೇಜ್ನಲ್ಲೂ ಅವನಿರುವ ಒಂದಿಷ್ಟು ದೂರದ ತನಕ ಅವಳಿಲ್ಲ. ಹೀಗೆ ಯೋಚನೆಯಲ್ಲಿ ಮುಳುಗಿದ ರವೀಂದ್ರನಿಗೆ ಗೋಡೆ ಗಡಿಯಾರ ಕೈ ಹಿಡಿದು ಸ್ನಾನದ ಮನೆಗೆ ಕಳಿಸಿತ್ತು. ಕಾಲೇಜಿನಲ್ಲಿ ಇವತ್ತು ಅವನದೇ ಸಬ್ಜೆಕ್ಟ್ನ ಪರೀಕ್ಷೆ. ಒಂದು ತರಹದ ರೆಸ್ಟ್ಲೆಸ್ನೆಸ್. ಸರ್, ಇವತ್ತು ಎಕ್ಸಾಮ್ ಡ್ಯೂಟಿ ಮುಗಿದ ಮೇಲೆ ಹಾಸ್ಟೆಲ್ ಇನ್ಸ್ಪೆಕ್ಷನ್ಗೆ ಹೋಗಬೇಕು. Please don't mind. I just thought it's my duty to remind you. ನಾನು ರೆಡಿ ಇರ್ತೀನಿ, ನೀವು ಯಾವ ಕಮಿಟ್ಮೆಂಟ್ ಇಟ್ಕೋಬೇಡಿ. ತನ್ನ ಚೇರ್ನಲ್ಲಿ ಆರಾಮವಾಗಿ ಅಂದಿನ ಕ್ವೆಶ್ಚನ್ ಪೇಪರ್ ಅವಲೋಕಿಸುತ್ತಿದ್ದ ರವೀಂದ್ರನಿಗೆ ಸುಶಾಂತ್ ಸರ್ ಎಚ್ಚರಿಸಿದರು. Okay sir, I will turn up on time. Thanks for reminder. Sir, ಇವತ್ತು ರೂಮ್ಗಳು ಬಾಳಿದೆ. ಕೊನೆ ಒಂದೆರಡು ರೂಮ್ಗೆ ರಿಲೀವ್ ಕೊಡ್ತೀರೆ? ಬೇಜಾರಾಗಬೇಡಿ ಸರ್. ಲೆಕ್ಚರರ್ಸ್ ರಿಲೀಫ್ ಟೈಮ್ನಲ್ಲಿ ಸಬ್ಜೆಕ್ಟ್ ಲೆಕ್ಚರರ್ಸ್ ತಂದ ತಿಂಡಿ ಬೇರೆ ತಿಂದು ಹೋಗಬೇಕಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋ ವೆರಿ ಮೇಡಮ್, ಹೊರಟೆ. ರಿಕ್ವೆಸ್ಟ್ ಮತ್ತು ಕಮಾಂಡ್ ಎರಡರ ವ್ಯತ್ಯಾಸ ಮರೆತ ಜಲಜಾಕ್ಷಿ ಮೇಡಂನ ಧ್ವನಿಗೆ ಉತ್ತರಿಸುತ್ತಾ ತನ್ನ ಜೇಬಿಗೆ ಕೈ ಇಳಿಸಿ ಹೊರನಡೆದ. ಎಕ್ಸಾಮ್ ಹಾಲ್ನಲ್ಲಿ ನಡೆಯುತ್ತಿದ್ದ ಸಂಭಾಷಣೆ ಈಗ ಅವನಿಗೆ ಇನ್ನಷ್ಟು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಏಯ್, ಲೈಟ್ ಹಾಕ್ಕೊಳ್ರು, ಎಲ್ಲ ಕಿಟಕಿ ತೆಗೀರಿ, ಹೊರಗಿನ ಗಾಳಿ ಬೆಳಕು ಚೆನ್ನಾಗಿ ಬಳಸ್ಕೊಳ್ಳಿ. ಮೇಡಮ್ ಚಳಿ. 30 ಮಂದಿ ಇರೋ ಕೊಠಡಿನಲ್ಲಿ ಎಲ್ಲ ಉಸಿರಾಡ್ತೀರಾ ತಾನೆ? ಬಿ ಥ್ಯಾಂಕ್ಫುಲ್ that ನಿಮಗೆ ಶುದ್ಧವಾದ ಗಾಳಿ ಫ್ರೀಯಾಗಿ ಸಿಗ್ತಾ ಇದೆ. ಪ್ರಪಂಚದಲ್ಲಿ ಅದಕ್ಕೂ ಕಷ್ಟಪಡೋ ಮಂದಿ ಇದ್ದಾರೆ ಅಂತ ನೆನ್ಪಿಟ್ಕೊಳ್ಳಿ. ಮೇಡಮ್ ರಿಲೀಫ್. ಕರೆ ಬಂದತ್ತ ತಿರುಗಿ ಓಕೆ, ಶ್ರೀದೇವಿಯ ಉತ್ತರ. 10 ನಿಮಿಷದ ನಂತರ ಶ್ರೀದೇವಿ ಬಂದಳು. Thank you sir. ಇಡೀ ಪ್ರಪಂಚದ ಮೇಲೆ ಉಪಕಾರ ಮಾಡಿ ಬಂದ ಧಾಟಿಯಲ್ಲಿದ್ದ ಆ ಠೀವಿಗೆ ಆಶ್ಚರ್ಯ ಪಡುತ್ತಾ ಮುಂದಿನ ಕೊಠಡಿಯೆಡೆಗೆ ಮೌನವಾಗಿ ಸಾಗಿದನು ರವೀಂದ್ರ. ಶ್ರೀದೇವಿಯ ಶುದ್ಧ ಗಾಳಿಯ ಮಾತು ಕೇಳಿ ರವೀಂದ್ರನಿಗೆ ಅವಳು ಓದುತ್ತಿದ್ದ when breath becomes air ಎಂಬ ಪೌಲ್ ಕಲಾನಿತಿ ಬರೆದ ಕೃತಿಯ ನೆನಪಾಯಿತು.
ಅದು ಲಂಗ್ ಕ್ಯಾನ್ಸರ್ ಬಂದು ಮೃತ್ಯುವನ್ನು ಎದುರು ನೋಡುತ್ತಿದ್ದ ವೈದ್ಯನ ನಿಜ ಜೀವನದ ಸ್ವಯಂ ರಚಿತ ಕೃತಿ. ಹಾಗೊಬ್ಬ ವ್ಯಕ್ತಿ ಮೃತ್ಯುವಿನ ಕಣ್ಣಿನಲ್ಲಿ ಕಣ್ಣಿಟ್ಟು ಜೀವನದ ಅಂತರಂಗವನ್ನು ತನ್ನ ಪದಗಳಲ್ಲಿ ನಮ್ಮ ಮುಂದೆ ತೆರೆದಿಡುತ್ತಾನೆಂದರೆ ಆ ಕೃತಿ ಮತ್ತೆ ಮತ್ತೆ ಓದಬೇಕಾದ ಕೃತಿ ಎಂದು ಅವನಿಗೆ ಅನ್ನಿಸಿತು. ಎಕ್ಸಾಮ್ ಪೇಪರ್ ಬಂಡಲನ್ನು ಕಲೆಕ್ಟ್ ಮಾಡಿ ಜೋಪಾನವಾಗಿ ಬೀರುವಿನಲ್ಲಿ ಇಟ್ಟು ತನ್ನ ಗಾಡಿಯನ್ನು ಹತ್ತಿರವೇ ಇದ್ದ ವಸತಿ ನಿಲಯದ ಕಡೆಗೆ ತಿರುಗಿಸಿದನು ರವೀಂದ್ರ. ಅಂಗಳಕ್ಕೆ ಕಾಲಿಡುತ್ತಿದ್ದಂತೆ ನಗುನಗುತ್ತಾ ಅವನ ವಿದ್ಯಾರ್ಥಿಗಳು ಅವನನ್ನು ಸ್ವಾಗತಿಸಿದರು. ಏನ್ರೋ ರಜೆ ಕೊಟ್ಟರು ಮನೆಗೆ ಹೋಗದೆ ಇಲ್ಲೇ ಇದ್ದೀರಾ? ಓದ್ಕೇಳಕ್ಕೆ ಇಲ್ಲೇ ಪಸಂದಾಗೈತೆ ಸರ್ ಎಂದು ಗೌರವ್ ಹಲ್ಲು ಕಿರಿದ. ಅಡ್ಡಾಡ್ತಿದ್ದೀರಾ, ಓದ್ತಿದ್ದೀವಿ ಅಂತೀರಲ್ಲೋ? ಇಲ್ಲ ಸಾ, ರಾಗಿಣಿ ಮೇಡಮ್ ಮಧ್ಯ ಮಧ್ಯ ಬ್ರೇಕ್ ತಗೊಂಡು ಓದಿ ಅಂದಾರೆ. ಗುಂಪಿನಲ್ಲಿ ಎಲ್ಲಿಂದಲೋ ಹಿಂದಿನಿಂದ ತೇಲಿ ಬಂದ ಪ್ರತಿಕ್ರಿಯೆ ಆಲಿಸುತ್ತಾ ರವೀಂದ್ರ ನೆಟ್ಟಗೆ ಆಫೀಸ್ ರೂಮ್ನತ್ತ ಹೆಜ್ಜೆ ಇಟ್ಟ. ಔಪಚಾರಿಕ ಮಾತುಕತೆಯೆಲ್ಲ ಮುಗಿದ ಮೇಲೆ ವಿದ್ಯಾರ್ಥಿಗಳ ಕೊಠಡಿಯತ್ತ ಅವನನ್ನು ವಾರ್ಡನ್ ಕರೆದುಕೊಂಡು ಹೋದರು. ಇದು ನೋಡಿ ಸರ್, ನಿಮ್ಮ ವಿದ್ಯಾರ್ಥಿಗಳ ಕೊಠಡಿ. ರವೀಂದ್ರನ ನಯನ ಹಾಯುವಷ್ಟು ಬರೇ ಇಂಗ್ಲಿಷ್ ಗ್ರಾಮರ್ನ ಚಾರ್ಟ್ಗಳು. ಚಾರ್ಟ್ ಒಂದನ್ನು ಗಮನಿಸಿದ. ಅದು ಹೀಗಿತ್ತು: He does, she does, they do, we do. He plays, she plays, they play, we play. ಕೆಳಗೆ plural subject takes plural verb, all the verbs are plural in their natural form. ಇನ್ನೇನೋ ಗ್ರಾಮರ್, ಬರೇ ಗ್ರಾಮರ್. ಸಾರ್, ಈ ಕೊಠಡಿಯ ವಿದ್ಯಾರ್ಥಿಗಳು ನನ್ನ ಹತ್ರ ಕಳಿಸಿ. Okay sir. ಸಾಲಾಗಿ ತನ್ನ ಮುಂದೆ ನಿಂತ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕೆಂದು ರವೀಂದ್ರನಿಗೆ ತಿಳಿಯಲಿಲ್ಲ. ನಿಮ್ಮ ಕೊಠಡಿಗೆ ಹೋಗಿದ್ದೆ. ನೀವು ಇಂಗ್ಲಿಷ್ ಕಲಿಯೋದು ಸರಿ ಅಷ್ಟೆ. ನನಗೆ ಒಂದಾದರೂ ವಿಜ್ಞಾನ ವಿಷಯದ ಚಾರ್ಟ್ ಕಂಡ್ರೆ ಅಷ್ಟು ಬೇಜಾರಾಗ್ತಿರ್ಲಿಲ್ಲ. ಬರ್ದಿದ್ದೀವಿ ಸರ್, ಎಲ್ಲ ಪುಸ್ತಕದಲ್ಲಿ ಬರ್ದೀವಿ. ಎಲ್ಲಿ ತನ್ನಿ? ಪುಟ ತಿರುಗುತ್ತಿದ್ದಂತೆ, ಏನ್ರೋ ಇದು? It's okay, ನೀವು ಸಿಲೆಬಸ್ಗೆ ಇರೋದನ್ನ ತಮ್ಮ ಸ್ವಂತ ವಾಕ್ಯದಲ್ಲಿ ಬರ್ದಿರೋದು ಸರಿ, ಬೇರೆ ಏನೆಲ್ಲ ಬರ್ತಿದ್ದೀರಲ್ಲೋ? ಸಾರ್, ಶ್ರೀದೇವಿ ಮೇಡಮ್ ಹೇಳಿದ್ದು ಬರೇ ವಿಜ್ಞಾನ ಪುಸ್ತಕ ಓದಬೇಡಿ, ವಿಷಯದ ಆಳಕ್ಕೆ ಇಳಿಯಬೇಕಾದರೆ ವಿಜ್ಞಾನ ಸಾಹಿತಿಗಳ ಪುಸ್ತಕ ಓದಿ, ಅದು ನಿಮ್ಮ ಸ್ವಂತ ಆಲೋಚನೆ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ ಅಂತಾರೆ. ಆ ಗೋಡೆಗಳ ಮೇಲಿನ ಚಾರ್ಟ್ ವಿಷಯ ಏನು? ಸರ್, ಅದು ಅವರೇ ಹೇಳಿದ್ದು. ಭಾಷೆಯ ಮೇಲಿನ ಪ್ರಭುತ್ವ ಯಾವುದೇ ವಿಷಯದ ಆಳವನ್ನು ಅರ್ಥ ಮಾಡಿಕೊಳ್ಳೋದಿಕ್ಕೆ ಮತ್ತೆ ಅದನ್ನು ಮುಕ್ತವಾಗಿ ಹಂಚಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅಂದಿದ್ದಾರೆ. ಓಹೋ, ಬರೀ ಇಂಗ್ಲಿಷ್ ಮಾತ್ರನಾ? ಯಾಕೆ ಮಾತೃಭಾಷೆ ಬೇಡವಾ ಹಾಗಾದ್ರೆ? ಸರ್ ಬೇಕು ಸರ್. ಮತ್ತೆ ಬರೇ ಇಂಗ್ಲಿಷ್ ಮಾತ್ರ ಗೋಡೆ ಮೇಲಿದೆ, ಕನ್ನಡದ ಪತ್ತೆ ಇಲ್ವಲ್ರೋ? ಅದೂ ಮಾಡ್ತೀವಿ ಸರ್, ಕನ್ನಡದಲ್ಲೇ ಮೇಡಮ್ ಎಷ್ಟು ಪುಸ್ತಕ ಕೊಟ್ಟವ್ರೆ ನೋಡಿ ಸಾ ಎನ್ನುತ್ತಾ ನಾಗೇಶ್ ಹೆಗಡೆಯವರು ಬರೆದ ಒಂದೆರಡು ಪುಸ್ತಕಗಳನ್ನು ವಿಕ್ರಮ ಮುಂದೆ ಮಾಡಿದ. ಇವಳದ್ದು ಅತೀ ಆಯ್ತು. ನನ್ನ ಸ್ಟೂಡೆಂಟ್ಸ್ ಇವಳ ಕಲಿಕೆಯ ಭರದಲ್ಲಿ ಎಕ್ಸಾಮ್ ಟೈಮ್ನಲ್ಲಿ ಕತೆ ಪುಸ್ತಕ ಹಿಡಿದು ಕೂತಿದ್ದಾರೆ. ಮಾತನಾಡಿದರೆ ಇವಳ ಪರ್ಸನಲ್ ಸ್ಪೇಸ್ ಬೇರೆ. ಈ ಮಕ್ಕಳ ಹತ್ತಿರ ಏನ್ ಹೇಳಿದ್ರೂ ಪ್ರಯೋಜನ ಇಲ್ಲ ಎಂದುಕೊಂಡನು. May I come in? ಖಾಲಿ ಕ್ಲಾಸ್ ರೂಮ್ನಲ್ಲಿ ಯಾವುದೋ ಪುಸ್ತಕ ಹಿಡಿದು ಕುಳಿತ ಶ್ರೀದೇವಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಏನ್ ಸರ್, ನನ್ನ ಹತ್ರ ಏನಾದರೂ ಕೆಲಸ ಇತ್ತಾ? ಮನೆಯಲ್ಲಿಯ ಏನೋ ಹೋಗೋ ಬಾರೋ ಹೋಗಿ ಕಾಲೇಜ್ನಲ್ಲಿ ಏನ್ ಸರ್ ಆಗಿದ್ರಿಂದ ರವೀಂದ್ರನಿಗೆ ಮಾತನಾಡುವುದು ಕಷ್ಟವಾಗಿ ತೋರಿತು. ಮೇಡಮ್, ಮಕ್ಕಳು ಎಕ್ಸಾಮ್ ಟೈಮ್ನಲ್ಲಿ ಅವರ ಸಿಲೆಬಸ್ ಬಿಟ್ಟು ನಿಮ್ಮ ಸ್ಟುಪಿಡ್ ಗ್ರಾಮರ್ ಚಾರ್ಟ್ಸ್, ಕತೆ ಪುಸ್ತಕ ಹೀಗೆ ಬೇಡವಾದ ವಿಷಯದಲ್ಲಿ ತೊಡಸ್ಕೊಂಡಿದ್ದಾರೆ. Can you explain what's your intention behind involving students in such acts? Mister Lecturer, you could have been a little less rude in asking the same question. Anyways, do you think any sensible lecturer will want her students to be misguided? ನನ್ನ ಹತ್ರ ಜಗಳ ಆಡ್ಬೇಡ, ಇದು ವಿದ್ಯಾರ್ಥಿಗಳ ವಿಷಯ. Please be a little more considerate. I apologize for what I said just now. No, I didn't say to students that these things should be done during exam time. See, anything that comes with storytelling package is more indulgent and helps improve grasping power among students. ಯಾಕೆ ಅಂದರೆ ಹೇಳೋದು ಕಥೆ ಆದರೂ ಅಲ್ಲಿ ಬರೋ ಸನ್ನಿವೇಶ, ಮನುಷ್ಯರು ಎಲ್ಲರೂ ನಿಜ ಜೀವನಕ್ಕೆ ಸೇರಿದವರು. Don't you think with that technique you are giving your students a firmer base for knowledge?
ರವೀಂದ್ರನಿಗೆ ಶ್ರೀದೇವಿ ಮೇಡಂ ಹೇಳಿದ್ದು ಮನನ ಮಾಡಿಕೊಳ್ಳಲು ಇನ್ನಷ್ಟು ಸಮಯ ಬೇಕೆನಿಸಿತು. ಹೋಗ್ಲಿ ಬಿಡಿ ಮೇಡಮ್, ಮತ್ತೆ ನೋಡೋಣ. ನಿಮ್ಮ ಆ when breath becomes air ಪುಸ್ತಕ ಕೊಡಿ ಮೇಡಮ್, ಓದಿ ವಾಪಸ್ ಕೊಡ್ತೀನಿ. ಆ ಪುಸ್ತಕದ ಪರಿಕಲ್ಪನೆ ಎಷ್ಟು ನಿಜ ನೋಡು. ಸಹಜ ಗಾಳಿ ಆಸ್ಪತ್ರೆಯ ವೆಂಟಿಲೇಟರ್ ಆಗೋ ತನಕ ನಮಗೆ ಅದರ ಬೆಲೆನೇ ತಿಳಿಯೋಲ್ಲ. ಸರಿ, ವಾದ ಬೆಳೆಸಲು ಇಷ್ಟವಿಲ್ಲದೆ ರವೀಂದ್ರ ಹೂಗುಟ್ಟಿದ. ಧನ್ಯವಾದಗಳು.